ಹಲೋ ಗೈಸ್, ಶುಭ್ಮನ್ ಗಿಲ್ ಮೇಲೆ 7 ಕೋಟಿ ದಂಡ, 5 ವರ್ಷ ಬ್ಯಾನ್. ನೋಡ್ಬೋದು, ಇದು ಹೊಸ ಅಪ್ಡೇಟ್ ಬರ್ತಾ ಇದೆ. ಏನಪ್ಪ ಅಂದರೆ, ಇತ್ತೀಚೆಗೆ ಶುಭ್ಮನ್ ಗಿಲ್ ಅವರಿಗೆ ಇದೀಗ ದಂಡ ವಿಧಿಸಿದ್ದಾರೆ. ನಿನ್ನೆ CSK versus GT ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದ ಮುಕ್ತಾಯದ ಬೆನ್ನಲ್ಲೇ GTಗೆ ದೊಡ್ಡ ಶಾಕ್ ಆಗಿದೆ. ಅದರಲ್ಲೂ ಶುಭ್ಮನ್ ಗಿಲ್ಗೆ ಒಂಥರ ಶಾಕ್ ಅಂತ ಹೇಳ್ಬೋದು. ಸೆಕೆಂಡ್ ಟೈಮ್ ಇದೀಗ ಶುಭ್ಮನ್ ಗಿಲ್ ಅವರಿಗೆ ಈ IPLನಲ್ಲಿ ದಂಡ ಬಿದ್ದಿದೆ. ಇದರ ಮೊದಲಿಗೆ ಶುಭ್ಮನ್ ಗಿಲ್ ಅವರಿಗೆ slow over rate ನಿಯಮವನ್ನು ಮೀರಿದ್ದಕ್ಕಾಗಿ 12 ಲಕ್ಷ ರೂಪಾಯಿ ದಂಡ ವಿಧಿಸಿತ್ತು. ಬಟ್ ಅದೇ ಥರ ಮತ್ತೊಮ್ಮೆ ಈಗ ರಿಪೀಟ್ ಆಗಿದೆ. ಅಂದರೆ 24 ಲಕ್ಷ ರೂಪಾಯಿ ಶುಭ್ಮನ್ ಗಿಲ್ ಅವರಿಗೆ ಈಗ ದಂಡ ವಿಧಿಸಿದ್ದಾರೆ. slow over rate ನಿಯಮವನ್ನು ಮೀರಿಸಿದ್ದಾರೆ. ಅಂದರೆ ಒಂದು ಟೀಮ್ ಏನಪ್ಪ ಅಂದರೆ ಇಂತಿಷ್ಟು ಓವರ್ ಒಳಗಾಗಿ ಮ್ಯಾಚ್ ಕಂಪ್ಲೀಟ್ ಮಾಡಬೇಕು, ಇಲ್ಲದಿದ್ದರೆ ಅವರಿಗೆ ದಂಡ ವಿಧಿಸಿದ್ದಾರೆ. ಬಟ್ ಅದೇ ಥರ ಈಗ Shubman Gill second time repeat ಮಾಡೋದಕ್ಕಾಗಿ 24 ಲಕ್ಷ ರೂಪಾಯಿ ಇದೀಗ ದಂಡ ವಿಧಿಸಿದ್ದಾರೆ. ಇದು ಏನಪ್ಪ ಅಂದರೆ ಗಿಲ್ಗೆ ಭಾರಿ ದೊಡ್ಡ ಹೊಡೆತ ಅಂತ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you.